H ಅಕ್ಷರದಿಂದ ಆರಂಭವಾಗುವ 7 ಆಧುನಿಕ ಗಂಡು ಮಕ್ಕಳ ಹೆಸರುಗಳು. ನಿಮ್ಮ ಗಂಡು ಮಗುವಿಗೆ ಪರಿಪೂರ್ಣ ಹೆಸರನ್ನು ಆಯ್ಕೆ ಮಾಡುವುದು ಅವನನ್ನು ಜಗತ್ತಿಗೆ ಸ್ವಾಗತಿಸುವ ಅತ್ಯಂತ ಅರ್ಥಪೂರ್ಣ ಭಾಗಗಳಲ್ಲಿ ಒಂದಾಗಿದೆ. ಆಧುನಿಕ ಪೋಷಕರು ಹೆಚ್ಚಾಗಿ ತಾಜಾತನವನ್ನು ಅನುಭವಿಸುವ, ಆದರೆ ಆಳ ಮತ್ತು ಸಂಪ್ರದಾಯದ ಅರ್ಥವನ್ನು ಹೊಂದಿರುವ ಹೆಸರುಗಳನ್ನು ಹುಡುಕುತ್ತಾರೆ. ನೀವು H ಅಕ್ಷರದಿಂದ ಪ್ರಾರಂಭವಾಗುವ ಆಧುನಿಕ ಧ್ವನಿಯ ಹೆಸರುಗಳನ್ನು ಹುಡುಕುತ್ತಿದ್ದರೆ, ಶೈಲಿ, ಸರಳತೆ ಮತ್ತು ಮಹತ್ವವನ್ನು ಸಂಯೋಜಿಸುವ ಕ್ಯೂರೇಟೆಡ್ ಪಟ್ಟಿ ಇಲ್ಲಿದೆ. ಹೃದಯ. ಅರ್ಥ ಹೃದಯ, ಭಾವನೆಗಳು, ಕರುಣೆ ಮತ್ತು ಪ್ರೀತಿಯ ಪೀಠ. ಹೃದಯ ಎಂಬುದು ಉಷ್ಣತೆ ಮತ್ತು ಸೂಕ್ಷ್ಮತೆಯೊಂದಿಗೆ ಆಳವಾಗಿ ಪ್ರತಿಧ್ವನಿಸುವ ಹೆಸರು. ಹೃದಯ ಎಂಬ ಸಂಸ್ಕೃತ ಪದದಿಂದ ಬಂದ ಇದು ಭಾವನಾತ್ಮಕ ಆಳ, ದಯೆ ಮತ್ತು ಇತರರೊಂದಿಗೆ ಸಂಪರ್ಕ ಸಾಧಿಸುವ ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ಈ ಹೆಸರು ಕಾಲಾತೀತ ಅನುಗ್ರಹವನ್ನು ಹೊಂದಿದ್ದು, ಸಾಂಪ್ರದಾಯಿಕ ಮತ್ತು ಆಧುನಿಕ ಸೆಟ್ಟಿಂಗ್ಗಳಲ್ಲಿ ಸಮಾನವಾಗಿ ಸೂಕ್ತವಾಗಿದೆ. ಹರಿತ್. ಅರ್ಥ ಹಸಿರು, ತಾಜಾ, ಪ್ರಕೃತಿ ಪ್ರಿಯ ಅಥವಾ ಶುದ್ಧ. ಹರಿತ್ ಹಸಿರು ಬಣ್ಣ ಮತ್ತು ಪ್ರಕೃತಿಯ ಚೈತನ್ಯದಿಂದ ಪ್ರೇರಿತವಾಗಿದೆ. ಇದು ತಾಜಾತನ, ನವೀಕರಣ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುತ್ತದೆ. ಬೆಳವಣಿಗೆ ಮತ್ತು ಸಮತೋಲಿತ ಜೀವನವನ್ನು ಸಾಕಾರಗೊಳಿಸುವ ಗುಣಗಳು. ಚಿಕ್ಕ ಮತ್ತು ಸರಳ ಆದರೆ ಅರ್ಥದಲ್ಲಿ ಶ್ರೀಮಂತವಾಗಿರುವ ಹರಿತ್ ಮಣ್ಣಿನ ಮತ್ತು ಶಾಂತ ಸೆಳವು ಹೊಂದಿದ್ದು, ಪ್ರಕೃತಿ ಪ್ರೇರಿತ ಮತ್ತು ಕಾಲಾತೀತ ಹೆಸರುಗಳನ್ನು ಗೌರವಿಸುವ ಪೋಷಕರಿಗೆ ಇದು ಸೂಕ್ತವಾಗಿದೆ. ಹಿಮಾಂಶ್. ಅರ್ಥ ಹಿಮದ ಒಂದು ಭಾಗ, ಶುದ್ಧತೆ ಮತ್ತು ಶಾಂತತೆಯ ಸಂಕೇತ. ಹಿಮಾಂಶ್ ಪ್ರಶಾಂತ ಹಿಮಾಲಯದ ಚಿತ್ರಣವನ್ನು ಹುಟ್ಟುಹಾಕುತ್ತದೆ. ನಿಷ್ಕಲ, ಬಲವಾದ ಮತ್ತು ಶಾಂತಿಯುತ. ಹಿಮ ಮತ್ತು ಆಂಶ್ ಭಾಗದಿಂದ ಪಡೆದ ಈ ಹೆಸರು ಶುದ್ಧತೆ, ನೆಮ್ಮದಿ ಮತ್ತು ಪಾತ್ರದ ಬಲವನ್ನು ಪ್ರತಿಬಿಂಬಿಸುತ್ತದೆ. ಇದು ಆಧ್ಯಾತ್ಮಿಕ ಮತ್ತು ಸಮಕಾಲೀನ ಎರಡನ್ನೂ ಅನುಭವಿಸುವ ಹಿತವಾದ ಮತ್ತು ಆಕರ್ಷಕವಾದ ಹೆಸರಾಗಿದ್ದು, ಶಾಂತ ಮತ್ತು ಶುದ್ಧ ಹೃದಯ ಹೊಂದಿರುವ ಹುಡುಗನಿಗೆ ಇದು ಒಂದು ಸುಂದರವಾದ ಆಯ್ಕೆಯಾಗಿದೆ. ಹರ್ಷದ್. ಅರ್ಥ ಸಂತೋಷ ಮತ್ತು ಸಂತೋಷವನ್ನು ತರುವವನು. ಹರ್ಷದ್ ಎಂಬುದು ಸಕಾರಾತ್ಮಕತೆ ಮತ್ತು ಉಷ್ಣತೆಯನ್ನು ಹೊರಸೂಸುವ ಹೆಸರು. ಇದು ಹರ್ಷಚಿತ್ತದಿಂದ ಕೂಡಿದ ಮನೋಭಾವವನ್ನು ಪ್ರತಿನಿಧಿಸುತ್ತದೆ. ಅವನು ಹೋದಲ್ಲೆಲ್ಲ ಸಂತೋಷವನ್ನು ಹರಡುವ ವ್ಯಕ್ತಿ. ಸಂಸ್ಕೃತದಲ್ಲಿ ಬೇರೂರಿರುವ ಈ ಹೆಸರು ಒಂದು ಶ್ರೇಷ್ಠ ಮೋಡಿ ಮತ್ತು ಪ್ರಕಾಶಮಾನವಾದ ಶಕ್ತಿಯನ್ನು ಹೊಂದಿದ್ದು, ತಮ್ಮ ಮಗನ ಹೆಸರು ಆಶಾವಾದ ಮತ್ತು ಸಂತೋಷವನ್ನು ಪ್ರತಿಬಿಂಬಿಸಬೇಕೆಂದು ಬಯಸುವ ಪೋಷಕರಿಗೆ ಇದು ಪರಿಪೂರ್ಣ ಆಯ್ಕೆಯಾಗಿದೆ.
ಹೃತಿಕ್. ಅರ್ಥ ಹೃದಯದಿಂದ ಬಂದವರು, ಬುದ್ಧಿವಂತರು ಮತ್ತು ಆಕರ್ಷಕರು. ಹೃತಿಕ್ ಎಂಬುದು ಆಳವಾದ ಸಂಸ್ಕೃತ ಬೇರುಗಳನ್ನು ಹೊಂದಿರುವ ಆಧುನಿಕ ಕ್ರಿಯಾತ್ಮಕ ಹೆಸರು. ಹೃದಯ ಅಥವಾ ಭಾವನೆ ಎಂಬ ಅರ್ಥವಿರುವ ಹೃತ್ನಿಂದ ಬಂದ ಇದು ಭಾವನೆ ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸುವ ವ್ಯಕ್ತಿಯನ್ನು ಸಂಕೇತಿಸುತ್ತದೆ. ಈ ಹೆಸರು ನಟ ಹೃತಿಕ್ ರೋಷನ್ ಮೂಲಕ ಜನಪ್ರಿಯತೆಯನ್ನು ಗಳಿಸಿತು, ಆದರೆ ಅದರ ಖ್ಯಾತಿಯನ್ನು ಮೀರಿ ಇದು ಅದರ ಸೊಗಸಾದ ಧ್ವನಿ ಮತ್ತು ಶ್ರೀಮಂತ ಅರ್ಥಕ್ಕಾಗಿ ಎದ್ದು ಕಾಣುತ್ತದೆ. ಇದು ಅನುಗ್ರಹ, ಶಕ್ತಿ ಮತ್ತು ಸೂಕ್ಷ್ಮತೆಯನ್ನು ಸಂಯೋಜಿಸುವ ಹೆಸರು. ಹೃದಾಂಶ್. ಅರ್ಥ ಹೃದಯದ ಒಂದು ಭಾಗ. ಹೃದಾಂಶ್ ಎಂಬುದು ಪೋಷಕರು ಮತ್ತು ಮಗುವಿನ ನಡುವಿನ ಆಳವಾದ ಬಾಂಧವ್ಯವನ್ನು ಸುಂದರವಾಗಿ ವ್ಯಕ್ತಪಡಿಸುವ ಸೌಮ್ಯ ಮತ್ತು ಹೃತ್ಪೂರ್ವಕ ಹೆಸರು. ಸಂಸ್ಕೃತದಲ್ಲಿ ಬೇರೂರಿರುವ ಇದು ಮಗುವು ಒಬ್ಬರ ಸ್ವಂತ ಹೃದಯದ ಬೇರ್ಪಡಿಸಲಾಗದ ಭಾಗವಾಗಿದೆ ಎಂದು ಸೂಚಿಸುತ್ತದೆ. ಈ ಹೆಸರು ಭಾವನಾತ್ಮಕ ಉಷ್ಣತೆ ಮತ್ತು ಕಾವ್ಯಾತ್ಮಕ ಸಾರವನ್ನು ಹೊಂದಿದ್ದು, ಆಧುನಿಕ ಆದರೆ ಅರ್ಥಪೂರ್ಣವಾದುದನ್ನು ಬಯಸುವ ಪೋಷಕರಿಗೆ ಇದು ಒಂದು ಸುಂದರವಾದ ಆಯ್ಕೆಯಾಗಿದೆ. ಹರ್ಷಿಲ್. ಅರ್ಥ ಹರ್ಷಚಿತ್ತದಿಂದ, ಸಂತೋಷದಿಂದ ಮತ್ತು ಸಂತೋಷದ ಹೃದಯದಿಂದ. ಹರ್ಷಿಲ್ ಎಂಬುದು ಸಕಾರಾತ್ಮಕತೆ ಮತ್ತು ಮೋಡಿಯನ್ನು ಸಾಕಾರಗೊಳಿಸುವ ಪ್ರಕಾಶಮಾನವಾದ ಮತ್ತು ಉನ್ನತಿಗೇರಿಸುವ ಹೆಸರು. ಇದು ಸಂಸ್ಕೃತ ಮೂಲ ಹರ್ಷದಿಂದ ಬಂದಿದೆ, ಇದರರ್ಥ ಸಂತೋಷ ಅಥವಾ ಆನಂದ. ಉಚ್ಚರಿಸಲು ಸುಲಭ ಮತ್ತು ಆಧುನಿಕ ಸ್ವರದಲ್ಲಿ ಹರ್ಷಿಲ್ ಹರ್ಷಚಿತ್ತದಿಂದ ಹೃದಯವಂತ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ತನ್ನ ನಗುವಿನೊಂದಿಗೆ ಪ್ರತಿಯೊಂದು ಕೋಣೆಯನ್ನು ಬೆಳಗಿಸುವ ಮಗುವಿಗೆ ಸೂಕ್ತವಾಗಿದೆ.